ತನ್ನ ದುರ್ಬುದ್ಧಿಯನ್ನು ಮುಂದುವರಿಸುವಂಥ ಒಂದು ಪ್ರಯತ್ನವನ್ನು ಮಾಡಿದೆ. ಆರಂಭದಿಂದಲೂ ಕೂಡ ಭ್ರಷ್ಟಾಚಾರಕ್ಕೆ ಹೇಳಿ ಮಾಡಿಸಿದಂಥ ಕಾಂಗ್ರೆಸ್ ಈಗ ಬೆಲೆ ಏರಿಕೆಯಲ್ಲಿ ಮಾಡೋದ್ರೊಳಗಡೆ ನಂಬರ್ ಒನ್ ಆಗಿ ಇವತ್ತು ರಾಜ್ಯದ ರಾಜ್ಯಭಾರವನ್ನು ಮಾಡ್ತಾ ಇದೆ. ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದಾಗಲೆಲ್ಲ ಆಹಾರ ಪದಾರ್ಥಗಳು ಗಗನಕ್ಕೇರಿರುವಂಥದ್ದು ನಾವು ನೋಡ್ತೇವೆ. ಅದರಲ್ಲೂ ವಿಶೇಷವಾಗಿ ರೈತರಿಗೆ ಅಂತ ಹೇಳಿ ನಾಗರಿಕರಿಗೆ ದ್ರೋಹ ಮಾಡುವಂಥ ಕೆಲಸವನ್ನು ನಮಗೆ ಸಂಪೂರ್ಣ ಬಹುಮತ ಕೊಟ್ಟಿದ್ದಾರೆ ಅಂತ ಹೇಳುವಂಥ ನಾಗರಿಕರ ಪರವಾಗಿ ಯೋಚನೆಯನ್ನು ಮಾಡದೆ ಕುಡಿಲಿಕ್ಕೆ ಹಾಲಿನ ದರನೂ ಕೂಡ ಹೆಚ್ಚು ಮಾಡೋದ್ರೊಳಗಡೆ ನಂಬರ್ ಒನ್ ಆಗಿರುವಂಥದ್ದು ಕಾಂಗ್ರೆಸ್ಸಿನ ಸಿದ್ದರಾಮಯ್ಯನವರ ಸರ್ಕಾರ. ಎರಡು ವರ್ಷದಲ್ಲಿ ಒಂಬತ್ತು ರೂಪಾಯಿಯನ್ನು ಏರಿಸಿರುವಂಥದ್ದು. ಎರಡು ವರ್ಷದಲ್ಲಿ ಒಂಬತ್ತು ರೂಪಾಯಿನ ಹಾಲಿನ ದರವನ್ನು ಏರಿಸಿದ್ದಾರೆ. ಭಾಳ ಒಂದು ವಿಚಿತ್ರ ಅಂತ ಹೇಳಿದರೆ, ಒಂಬತ್ತು ರೂಪಾಯಿ ಏರಿಸೋದ್ರ ಜೊತೆಗೆ ಲೀಟ್ರಿಗೆ ಒಂಬ ಎರಡು ವರ್ಷದೊಳಗೆ ಒಂಬತ್ತು ರೂಪಾಯಿ ಏರಿಸ್ತಾರೆ. ಈ ಬಾರಿ ಇನ್ನೊಂದಕ್ಕೆ ಕೈ ಹಾಕಿದ್ದಾರೆ. ಅದು ಅಂತ ಹೇಳಿದ್ರೆ ಒಂದು ಲೀಟ್ರ್ ಹಾಲು ಕೊಡಬೇಕಾಗಿತ್ತು, ಒಂದು ಲೀಟ್ರು ಐವತ್ತು ಎಮ್ ಎಲ್ ಎಕ್ಸ್ಟ್ರಾ ಕೊಡ್ತಾ ಇತ್ತು. ಈಗ ಒಂದು ಲೀಟ್ರು ಐವತ್ತು ಎಮ್ ಎಲ್ ಒಳಗಡೆ ಒಂದು ಲೀಟ್ರ್ ಮಾತ್ರ ಕೊಡುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಅಂದರೆ ಐವತ್ತು ಎಮ್ ಎಲ್ ಕಟ್ ಮಾಡ್ತಾ ಇದ್ದಾರೆ. ಬರೀ ಹಾಲಿನ ದರ ಜಾಸ್ತಿ ಮಾಡಿದ್ರ ಅಂತ ಕೇಳಿದರೆ ಹಾಲಿನ ದರ ಮಾತ್ರ ಜಾಸ್ತಿ ಮಾಡ್ತಿಲ್ಲ, ಬದಲಾಗಿ ಐವತ್ತು ಎಮ್ ಎಲ್ ಹಾಲನ್ನು ಕಡಿಮೆ ಕೊಡುವಂಥ ಒಂದು ಕೆಟ್ಟ ಕಾಂಗ್ರೆಸ್ಸಿನ ಸರ್ಕಾರ. ಇದಕ್ಕೆ ದುರ್ಬುದ್ಧಿ ಅಂತ ಕರೀತಾರೆ, ಏನಂತ ಕರಿಬೇಕು ನಾವು? ಮುಂಚೆ ಆಲ್ಕೋಹಾಲಿನ ಮೂಲಕನೇ ಈ ಸರ್ಕಾರ ನಡೆಸುವಂಥ ಒಂದು ಪ್ರಯತ್ನ ಮಾಡ್ತಾ ಇತ್ತು ಕಾಂಗ್ರೆಸ್ ಸರ್ಕಾರ. ಇವತ್ತು ಹಸುವಿನ ಹಾಲು, ಎಮ್ಮೆ ಹಾಲಿನಲ್ಲೂ ಕೂಡ ಹಣವನ್ನು ಮಾಡೋದ್ರ ಮೂಲಕ ಈ ಸರ್ಕಾರವನ್ನು ನಡೆಸುವಂಥ ದುಸ್ಥಿತಿಗೆ ಸಿದ್ದರಾಮಯ್ಯ ಸರ್ಕಾರ ಹೋಗಿರುವಂಥದ್ದು ಇದು ಅಕ್ಷಮ್ಯ ಅಂಥೇಳಿ ಈ ಸಂದರ್ಭ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಎಲ್ಲದರಲ್ಲೂ ದರ ಜಾಸ್ತಿ ಮಾಡ್ತಾ ಇರುವಂಥದ್ದು ಕಾಂಗ್ರೆಸ್ಸಿನ ನೀತಿ.
ಯಾವ್ಯಾವ ಹಂತದಲ್ಲಿ ಮಾಡ್ತಾರೆ ಅಂತ ಹೇಳಿದ್ರೆ, ಬೆಲೆ ಏರಿಕೆಗೆ ಕಾಂಗ್ರೆಸ್ ಮೊದಲು ಅಂತ ಹೇಳಲಿಕ್ಕೆ ಸತತವಾಗಿ ಬೆಲೆ ಏರಿಕೆ ಏರಿಕೆಯನ್ನು ಮಾಡ್ತಾ ಮಾಡ್ತಿರುವಂಥ ಕಾಂಗ್ರೆಸ್ ಸರ್ಕಾರದಲ್ಲಿ ಆಸ್ತಿ ನೋಂದಣಿ ಶುಲ್ಕ ಆರುನೂರು ಪರ್ಸೆಂಟ್ ಹೆಚ್ಚಾಗಿದೆ. ಆಸ್ತಿ ಮಾರ್ಗದರ್ಶನದ ಮೌಲ್ಯಗಳು ತರ್ಟಿ ಪರ್ಸೆಂಟ್ ಜಾಸ್ತಿ ಮಾಡಿದ್ದಾರೆ. ವಾಹನ ನೋಂದಣಿ ಶುಲ್ಕ ಹತ್ತು ಪರ್ಸೆಂಟ್ ಮಾಡಿದ್ದಾರೆ. ಆಸ್ಪತ್ರೆ ಸೇವಾ ಶುಲ್ಕ, ಯಾವರಿಗೆ ಆರೋಗ್ಯವನ್ನು ಸುಲಭವಾದ ದರದಲ್ಲಿ ಕೊಡಬೇಕು, ಆರೋಗ್ಯವಂತ ಸಮಾಜ ನಿರ್ಮಾಣ ಮಾಡಬೇಕು ಅಂತ ಹೇಳುವಂಥ ಕಾಂಗ್ರೆಸ್ಸಿನ ಸರ್ಕಾರ ಇವತ್ತು ಆ ರೀತಿಯ ಸರ್ವಿಸ್ ಚಾರ್ಜಲ್ಲೂ ಕೂಡ ಹಣವನ್ನು ಮಾಡುವಂಥ ಕೆಲಸವನ್ನು ಕಾಂಗ್ರೆಸ್ಸಿನ ನೀತಿ ಇವತ್ತು ಅನುಸರಿಸ್ತಾ ಇದೆ. ಇದು ಸಿದ್ದರಾಮಯ್ಯನವರ ನಂಬರ್ ಒನ್. ಸರ್ಕಾರಿ ಕಾಲೇಜು ಶುಲ್ಕಗಳು ಟೆನ್ ಪರ್ಸೆಂಟ್, ಸರ್ಕಾರಿ ಶಾಲೆಗಳನ್ನೇ ಬಂದ್ ಮಾಡುವಂಥ ಕೆಲಸಕ್ಕೆ ಕೈ ಹಾಕ್ತಾರಂತ ಈ ಸಂದರ್ಭದಲ್ಲಿ ಸರ್ಕಾರಿ ಕಾಲೇಜುಗಳಲ್ಲೂ ಹತ್ತು ಪರ್ಸೆಂಟನ್ನು ಸೇವಾ ಶುಲ್ಕ ವಹಿಸ್ಕೊಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಸರ್ಕಾರಿ ಮಕ್ಕಳಿಂದ ಅದನ್ನು, ಅಂದರೆ ಬಡವರ ಮಕ್ಕಳಿಂದ, ಸರ್ಕಾರಿ ಶಾಲೆಗೆ ಬರುವಂಥದ್ದೆಲ್ಲ ಬಡವರ ಮಕ್ಕಳೇ, ಅವರಿಂದನೂ ಕೂಡ ಈ ಸರ್ಕಾರದ ಬೊಕ್ಕಸಕ್ಕೆ ಹಣ ತುಂಬಿಸುವಂಥ ಕೆಲಸವನ್ನು ಮಾಡುವಂಥ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ಇನ್ನು ಬೆಂಗಳೂರು ಮೆಟ್ರೋ ದರ ಫಿಫ್ಟಿ ಪರ್ಸೆಂಟ್ ಏರಿದೆ. ಎಲೆಕ್ಟ್ರಿಕ್ ವಾಹನ ತೆರಿಗೆ ಟೆನ್ ಪರ್ಸೆಂಟ್ ಏರಿದೆ. ವಿದ್ಯುತ್ ದರ, ನೀರಿನ ಸುಂಕ ಮೂವತ್ತು ಪರ್ಸೆಂಟ್, ಆಸ್ತಿ ತೆರಿಗೆ ಇಪ್ಪತ್ತೈದು ಪರ್ಸೆಂಟ್. ಯಾವುದನ್ನೂ ಜಾಸ್ತಿ ಮಾಡಲ್ಲ, ಹೇಳಲ್ಲ, ಮಾಡಲ್ಲ ಅಂತ ಹೇಳಿ ಬಡ್ಜೆಟನ್ನು ಮಂಡನೆ ಮಾಡಿದಂಥ ಸಿದ್ದರಾಮಯ್ಯನವರ ಸರ್ಕಾರ ಏನೂ ಮಾಡಿಲ್ಲ, ಏನೂ ಮಾಡಿಲ್ಲ, ನಾವು ಬಡ್ಜೆಟನ್ನು ಜಾಸ್ತಿ ಮಾಡಿದೆ, ಬಡ್ಜೆಟ್ ಕೊರತೆ ಬಡ್ಜೆಟ್ ಮಾಡಿದರೂ ಕೂಡ ಇವತ್ತು ಇಷ್ಟೊಂದು ಜನರ ಮೂಲಕ ತೆರಿಗೆಯನ್ನು ಸಂಗ್ರಹ ಮಾಡುವಂಥ ಕೆಲಸಕ್ಕೆ ಕೈ ಹಾಕಿರುವಂಥದ್ದು ಕಾಂಗ್ರೆಸ್ಸಿನ ದುರ್ನೀತಿ ಅಂತ ಹೇಳಿ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಹೀಗೆ ಈ ಹತ್ತು ಹಲವು ಮುಖಗಳಲ್ಲಿ ಕಾಂಗ್ರೆಸ್ಸಿನ ಸರ್ಕಾರ ಇವತ್ತು ಈ ರೀತಿ ಬೆಲೆ ಏರಿಸೋದ್ರ ಮೂಲಕ ವಿಶ್ವಾವಸು ನಾಮ ಸಂವತ್ಸರ ಮಾರನೇ ದಿನದಿಂದನೇ ಈ ಎಲ್ಲ ಸಂಗತಿಗಳನ್ನು ಹೆಚ್ಚು ಮಾಡೋದ್ರ ಮೂಲಕ, ಹಾಲಿನ ದರ ಇವತ್ತಿಂದ ಜಾಸ್ತಿ ಮಾಡೋದ್ರ ಮೂಲಕ ಜನರ ಜೇಬಿಗೆ ಕನ್ನ ಹಾಕುವಂಥ ಕೆಲಸವನ್ನು ಮಾಡ್ತಾ ಇದೆ. ತಾರೀಕು ಮೈಸೂರಲ್ಲಿ ಅಲ್ಲಿಂದ ಶುರು ಜನಜಾಗೃತಿ, ಅದಕ್ಕೊಂದು ಸಮಾವೇಶ ಅಂತ ಕಲ್ಪನೆ ಕೊಟ್ಟಿದೆ. ಮೂರ್ನಾಲ್ಕು ಕಿಲೋಮೀಟ್ರು ಪಾದಯಾತ್ರೆಯೂ ಕೂಡ ಆಗತ್ತೆ, ಪ್ರತಿಭಟನಾ ಮೆರವಣಿಗೆಗಳು ನಡೆಯುತ್ತೆ. ಅದಾದಮೇಲೆ ಬೃಹತ್ ಸಮಾವೇಶ. ಈ ರೀತಿಯ ಕಲ್ಪನೆಗಳನ್ನು ನಮ್ಮ ಎಲ್ಲ ವಿಭಾಗ ಮಟ್ಟದಲ್ಲಿ ಆಲೋಚನೆಯನ್ನು ಮಾಡಿದೆ. ಎಲ್ಲ ಜಿಲ್ಲಾ ಕೇಂದ್ರಗಳಲ್ಲೂ ಈ ಥರದ ಕಾರ್ಯಕ್ರಮಗಳಿಗೆ ಶಕ್ತಿ ಕೊಡುವಂಥ ಕೆಲಸವನ್ನು, ಹೋರಾಟಕ್ಕೆ ಮೆರುಗು ತಂದು ಕೊಡುವಂಥ ಕೆಲಸವನ್ನು ಭಾರತೀಯ ಜನತಾ ಪಾರ್ಟಿಯ ನೇತೃತ್ವ ಮಾಡುತ್ತೆ.